ಇದು ಸೀತಾ, ಇದು ಭರತ.
ಭರತ. ಒಂದು ಭಾಗದಲ್ಲಿ ನೋಡಿದಾಗ ಸಾಕ್ಷಾತ್ ಶಿವ, ಒಂದು ಭಾಗದಲ್ಲಿ ನೋಡಿದಾಗ ಸಾಕ್ಷಾತ್ ವಿಷ್ಣು, ಒಂದು ಭಾಗದಲ್ಲಿ ನೋಡಿದಾಗ ಹರಿಯನ್ನ ನಾವು ಕಾಣಬಹುದು. ನಿಮಗೆ ಈಗ ಒಂದು ನಾನು ಈ ಒಂದು ಶ್ರೀರಾಮನ ಭಕ್ತನಾಗಿರ್ತಕ್ಕಂಥ ಹನುಮ, ಈ ಹನುಮನ ಒಂದು ಭಾಗದಲ್ಲಿ ನಾವು ಅವನ ಹಿಂದೆ ನೋಡಿದಾಗ ಇಲ್ಲಿ ಸಾಕ್ಷಾತ್ ಶಿವಲಿಂಗವನ್ನ ನಾವು ನೋಡಬಹುದು. ನೀವು ಎದುರು ಭಾಗದಲ್ಲಿ ಇರ್ತಕ್ಕಂಥ, ಅಂದ್ರೆ ರಾಮ ಮಂದಿರದ ಎದುರು ಭಾಗದಲ್ಲಿ ಇರ್ತಕ್ಕಂಥ ಮಂದಿರದಲ್ಲಿ ನಾವು ಈ ಕಿಂಡಕಿಯ ಮುಖಾಂತರವಾಗಿ ನೋಡಿದಾಗ ಅಲ್ಲಿ ಸಾಕ್ಷಾತ್ ಶಿವಲಿಂಗ ದರ್ಶನವಾಗ್ತಾ ಇದೆ, ನೀವು ನೋಡಬಹುದು. ಅಲ್ಲಿ ಹನುಮನು, ಎಲ್ಲಿ ಹನುಮನು ಅಲ್ಲಿ ರಾಮನು ಅನ್ನುವಂತ ಮಾತು ಸತ್ಯ, ಅಷ್ಟೇ ಸತ್ಯ. ಅದಕ್ಕೆ
ಲಕ್ಷ್ಮಣ, ಇದು ಸೀತಾ, ಇದು ಭರತ.
ಹಾನ್ರಿ, ಭರತ. ಹಾ, ರಾಮ, ಲಕ್ಷ್ಮಣ, ಸೀತಾ, ಭರತ.
ಲಕ್ಷ್ಮಣ, ಸೀತಾ, ಭರತ.
ಸರಿ, ಇಲ್ಲಿ ಮಾಡ್ತಾ ಇದ್ರಿ.
ಇದು ಯಶೋಧ. ಈ ಒಂದು ವರ್ಷ ಆಯ್ತು.
ಹಾ ಸರ್, ನಿಮ್ಮ ತಲೆ ತಲಾಂತರದಿಂದ ನಿಮ್ಮ ಹಿಂದಿನ ಹಿರಿಯರು.
ಹಿಂದಿನ ಹಿರಿಯರು ಅವರೆಲ್ಲ.
ಜಯ ಜಯ ರಾಮ್ ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ಸೀತೆ ಮತ್ತು ಇದರ ಜೊತೆಗೆ ಭರತನನ್ನ ಕಾಣ್ತಾ ಇದೀವಿ.
ಭರತ.
ಇಂಥ ವಿಶಿಷ್ಟವಾಗಿರ್ತಕ್ಕಂಥ ಮೂರ್ತಿ ನಮ್ಮ ಮುಧೋಳದಲ್ಲಿದೆ. ನಿಮಗೆ ಹೇಗೆ ಅನಿಸುತ್ತೆ ಅಮ್ಮ ಇದನ್ನ ನೋಡ್ತಾ?
ತೋಲ್ ಹೆಮ್ಮೆ ಐತೆ ಅಂತ.
ಹಾನ್ರಿ, ಹೌದ್ರಿ ಹೌದ್ರಿ.
ಮತ್ತು ಇದು ಪೂರ್ವದಿಂದ ಬಂದಿದೆ.
ಆದ್ರೆ ರಾಮನ ಜೊತೆಗೆ ವಿಷ್ಣುವಿನ ದರ್ಶನವನ್ನು ತೋರಿಸ್ತಾ ಇದ್ದೀನಿ. ಈ ಒಂದು ಮಂದಿರದ ಒಂದು ಎಡಭಾಗದಲ್ಲಿ ನಾವು ವಿಷ್ಣುವಿನ ಪಾದಗಳನ್ನ ನಿಮಗೆ ನಾನು ತೋರಿಸುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗಾದ್ರೆ ಬನ್ನಿ ನನ್ನ ಜೊತೆಗೆ. ಈ ವಿಷ್ಣುವಿನ ಪಾದಗಳು ನೀವು ನೋಡಬಹುದು. ತೀರ್ಥಯಾತ್ರೆಯನ್ನ ಕೈಗೊಂಡಾಗ ಸಾಕ್ಷಾತ್ ವಿಷ್ಣುವನನ್ನ ಗಯಾದಲ್ಲಿ ಹೋದಾಗ ಮಾತ್ರ ವಿಷ್ಣುವಿನ ಪಾದಗಳನ್ನು ನೋಡ್ಲಿಕ್ಕೆ ಸಿಗ್ತಾ ಇದ್ದಾವೆ. ಹಾಗಾದ್ರೆ ಇಲ್ಲಿ ನಮ್ಮ ಮುಧೋಳದಲ್ಲಿ ಈ ಒಂದು ಮಂದಿರದಲ್ಲಿ ಒಂದು ಭಾಗದಲ್ಲಿ ವಿಷ್ಣು, ಒಂದು ಭಾಗದಲ್ಲಿ ಶಿವ, ಒಂದು ಭಾಗದಲ್ಲಿ ಹರಿ, ಸಾಕ್ಷಾತ್ ಶ್ರೀರಾಮ ಇರುವುದನ್ನು ನೋಡ್ತಾ ಇದ್ವಿ. ನನ್ನ ಹಿಂಭಾಗದಲ್ಲಿ ಇರುವಂತ ಇಲ್ಲಿ ನೀವು ನೋಡ್ಬೋದು, ಈ ಒಂದು ಕಟ್ಟೆಯನ್ನ ನೋಡ್ಬೋದು. ಇದು ಬಹಳ ಪುರಾತನವಾಗಿರ್ತಕ್ಕಂಥ ಸುಮಾರು 500-600 ವರ್ಷಗಳ ಹಿಂದೆ ಕಟ್ಟಿಸಿರ್ತಕ್ಕಂಥ ಈ ಒಂದು ಮಂದಿರವನ್ನ ನೋಡ್ಬೋದು. ಚಿಕ್ಕದಾಗಿರ್ತಕ್ಕಂಥ ಒಂದು ಪಾದಗಟ್ಟೆಯನ್ನ ನೋಡ್ಬೋದು. ಪಾದಗಟ್ಟೆ ಅಂತ ಕೂಡ ಕರೀತಾ ಇದ್ದಾರೆ, ವಿಷ್ಣು ಪಾದಗಟ್ಟೆ ಅಂತ ಕರೀತಾರೆ. ಇಲ್ಲಿ ನಿಮಗೆ ವಿಷ್ಣುವಿನ ಪಾದವನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಬಲಭಾಗದ ಈಗ ತಾನೇ ರಾಮ ಮಂದಿರವನ್ನ ಈ ಕಿಟಕಿ ಸರ್ ಇಲ್ಲಿಂದ ನೋಡಬಹುದು. ನೀವು ಇದರ ಒಳಭಾಗದಲ್ಲಿ ನಿಂತು ನೋಡಿದರೂ ಕೂಡ ಈ ವಿಷ್ಣುವಿನ ಪಾದಗಳು ಕೂಡ ಇಲ್ಲಿ ಕಾಣ್ತಾ ಇವೆ. ಹಾಗೆ ನಂದಿಯನ್ನು ಕೂಡ ನೀವು ಕಾಣಬಹುದು. ಇಲ್ಲಿ ಶ್ರೀರಾಮನ ಒಂದು ಒಳಭಾಗದಲ್ಲಿ ಇರ್ತಕ್ಕಂಥ ದೇವರನ್ನ ಪೂಜೆ ಮಾಡಿದ ನಂತರ ಅದರ ಪ್ರೋಕ್ಷವಾಗಿರ್ತಕ್ಕಂಥ ಇಲ್ಲಿ ತೀರ್ಥ ಕೂಡ ಈ ನಂದಿಯ ಮುಖಾಂತರವಾಗಿ ಇಲ್ಲಿ ಬರ್ತಾ ಇದೆ. ಹಾಗೆ ಇದರ ಎದುರು ಭಾಗದಲ್ಲಿ ಇರ್ತಕ್ಕಂಥ ಇಲ್ಲಿ ಗಯಾ, ಯಾವ ರೀತಿಯಾಗಿ ಉತ್ತರ ಪ್ರದೇಶದ ಗಯಾದಲ್ಲಿ ನಾವು ವಿಷ್ಣುವಿನ ಪಾದಗಳನ್ನು ನೋಡಬಹುದು, ಹಾಗೆ ಇಲ್ಲಿಯೂ ಕೂಡ ಸಾಕ್ಷಾತ್ ವಿಷ್ಣುವಿನ ಪಾದಗಳನ್ನ ನೋಡಬಹುದು. ಸಾಕ್ಷಾತ್ ವಿಷ್ಣುವಿನ ಪಾದಗಳನ್ನು ಕೂಡ ನೋಡಬಹುದು.
ಇದು ಕರ್ನಾಟಕದಲ್ಲಿ, ಅದರಲ್ಲಿ ಮುಧೋಳದಲ್ಲಿ ಇಲ್ಲಿರುವಂತ ಎಲ್ಲೂ ನಿಮಗೆ ಎಲ್ಲೂ ನೋಡ್ಲಿಕ್ಕೆ ಸಿಗೋದಿಲ್ಲ. ಈಗ ನೀವು ನೋಡ್ಬೋದು, ಇವು ಸಾಕ್ಷಾತ್ ಹರಿಯ ಅಂದ್ರೆ ವಿಷ್ಣುವಿನ ಪಾದಗಳನ್ನ. ಎಲ್ಲರೂ ಅಯೋಧ್ಯೆಗೆ ಹೋಗಿ ಶ್ರೀರಾಮನ ದರ್ಶನವನ್ನು ಮಾಡಲು ಸಾಧ್ಯವಿಲ್ಲ ಅಂತ ಅಂದಾಗ ಆ ಭಕ್ತರ ಕೋರಿಕೆಯ ಮೇಲೆ ಮಾಲೋಜಿರಾವ್ ಘೋರ್ಪಡೆಯವರು, ಇಲ್ಲಿ ಮರಾಠ ವಂಶಜರಾಗಿರ್ತಕ್ಕಂಥ ಮಾಲೋಜಿರಾವ್ ಘೋರ್ಪಡೆಯವರು, ಅಂದ್ರೆ ಘೋರ್ಪಡೆ ವಂಶ ಅವರು ಈ ಒಂದು ಮುಧೋಳಕ್ಕೆ ಅದ್ಭುತವಾದಂಥ ಕೊಡುಗೆಗಳನ್ನು ಕೊಟ್ಟಿರ್ತಕ್ಕಂಥ ದೇವಾಲಯಗಳಲ್ಲಿ ಈ ಒಂದು ಶ್ರೀರಾಮ ಮಂದಿರವು ಕೂಡ ಒಂದು. ಹಾಗೆ ನಾನು ನಿಮಗೆ ಮುಂದಿನ ಭಾಗದಲ್ಲಿ ನಿಮಗೆ ಸದ್ಯದಲ್ಲಿ ಶಿವನ ದರ್ಶನವನ್ನು ಕೂಡ ಇದರ ಎದುರು ಭಾಗದಲ್ಲಿ ಕೂಡ ಈ ಮಂದಿರದ ಒಳಗಡೆ ನಿಂತು ನಾವು ಶಿವನನ್ನು ಕೂಡ ದರ್ಶನ ಮಾಡಬಹುದು ಎಂಬುದನ್ನು ಕೊಳ್ಳೋಣ. ಸರ್ ನಮಸ್ತೆ, U24ಗೆ ತಮಗೆ ತುಂಬ ಹೃದಯದ ಸ್ವಾಗತ ಸರ್. ಈ ಒಂದು ವಿಷ್ಣು ಪಾದದ ಬಗ್ಗೆ ಅಥವಾ ಈ ಗಯಾದ ಈ ಪಾದದ ಬಗ್ಗೆ ಏನ್ ಹೇಳ್ತೀರಿ ಸರ್? ಸರ್
ಸರ್,
ಅವ್ರದಷ್ಟೇ ಹೇಳ್ಬಿಡ್ರಿ. ಹಾ ಹಾ ಹಾ
ಎಲ್ಲರಿಗೂ ನಮಸ್ಕಾರ. ಇಂದು ರಾಮನವಮಿಯ ಎಲ್ಲರಿಗೂ ಶುಭಾಶಯಗಳು. ಈ ಘೋರ್ಪಡೆ ಸಂಸ್ಥಾನದ ವೆಂಕಟರಾವ್ ಘೋರ್ಪಡೆ ಹಾಗೂ ವಂಶಸ್ಥರಾದಂಥ ಘೋರ್ಪಡೆ ಸಂಸ್ಥಾನದವರು ಸುಮಾರು 400 ವರ್ಷಗಳ ಹಿಂದಿನ ನಡೆದಂಥ ಒಂದು ಇತಿಹಾಸದ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತಾ ಇದ್ದೇನೆ. ಅದರಲ್ಲಿ ಈ 400 ವರ್ಷಗಳ ಹಿಂದೆ, 400-500 ವರ್ಷಗಳ ಹಿಂದೆ ಎಲ್ಲ ಈ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಎಲ್ಲ ಜನ ಕಾಲ್ನಡಿಗೆಯಿಂದ ಹೋಗ್ತಾ ಇದ್ರು. ಅದರಲ್ಲಿ ಒಬ್ಬ ವಯಸ್ಸಾದಂಥ ಅಜ್ಜಿ ಮಾಲೋಜಿರಾವ್ ಅವರ ಒಂದು ಆಸ್ಥಾನದ ಸಭೆಯಲ್ಲಿ ನಾವು ಪ್ರತಿ ವರ್ಷ ಸುಮಾರು 400-500 ಕಿಲೋಮೀಟರ್ವರೆಗೆ ಕಾಲ್ನಡಿಗೆಯಲ್ಲಿ ಅಯೋಧ್ಯೆಗೆ ಹೋಗಿ ಇಲ್ಲೇ ದೇವಸ್ಥಾನವನ್ನು ಕಟ್ಟಿಸಿಕೊಡುವಂಥ ಒಂದು ಆಜ್ಞೆಯನ್ನು ಮಾಡಿ ಅಂತ ಹೇಳಿದಾಗ, ಅಲ್ಲಿರುವಂಥ ಸಾಮಂತರು ಹಾಗೂ ಹಿರಿಯರು ಹಾಗೂ ಪಂಡಿತರನ್ನು ಕೇಳಿದಾಗ ಅವರು ಆಯಿತು ಅಂತ ಹೇಳಿದಾಗ, ಆವಾಗ ಒಬ್ಬ ಪಂಡಿತರು ಸಲಹೆ ಕೊಡ್ತಾರೆ, ಅಲ್ಲ ಆ ಕಯಾಕೆ ಇದು ಮಥುರಾ ಅಥವಾ ರಾಮ ಮಂದಿರಕ್ಕೆ ಹೋದಾಗ ಅಲ್ಲಿ ಒಂದೇ ಕಡೆ ಹೋಗಬಾರ್ದು, ಅಲ್ಲಿ ಕಯಾ ವಿಷ್ಣುವಿನ ಪಾದವನ್ನು ದರ್ಶನ ಮಾಡಬೇಕು, ಅಲ್ಲದೆ ಅದೇ ರೀತಿಯಾಗಿ ಆ ಕಾಶಿಗೆ ಹೋಗ್ಬೇಕಂತ ಹೇಳಿ ಹೇಳಿದಾಗ ಮಹಾರಾಜರು ಒಂದು ಸಲಹೆಯನ್ನು ಕೊಟ್ಟಾಗ ಅಲ್ಲಿರುವ ಶಿಲ್ಪಿಗಳು ಈ ರೀತಿಯಾಗಿ ಮೂರು ತ್ರಿಮೂರ್ತಿಗಳ ಒಂದು ಸಂಗಮವನ್ನು ಮಾಡಿ ಈ ರಾಮ ಮಂದಿರ ಹಾಗೂ ವಿಷ್ಣುವಿನ ಪಾದ ಅದರ ಎದುರಿಗಿರುವಂಥ ಮಾರುತಿ ಮಂದಿರದ ಹಿಂದ್ಗಡೆ ನೋಡಿದಾಗ ನಮಗೆ ಆ ಈಶ್ವರಲಿಂಗ ಪ್ರತ್ಯಕ್ಷವಾಗಿ ಕಾಣ್ತದೆ. ಇದು ಮಹಾರಾಜರು ಮಾಡಿದಂಥ ಕೆಲಸ.
ವಿವರಣೆಯನ್ನು ಕೊಟ್ಟು ನೀಡಿರ್ತಕ್ಕಂಥ ಚುಕತ ಗುರುಗಳಿಗೆ ತಮಗೆ ತುಂಬ ಹೃದಯದ ಸ್ವಾಗತ ಸರ್. ಇದರ ಜೊತೆಗೆ ಅಭಿನಂದನೆಗಳು ಸರ್. ಸರ್, ಹಾಗೆ ಈ ಮುಧೋಳದಲ್ಲಿ ಈ ರೀತಿಯಾಗಿರ್ತಕ್ಕಂಥ ಹಳೆಯ ಪುರಾತನವಾಗಿರ್ತಕ್ಕಂಥ ದೇವಾಲಯಗಳು ಸರ್, ಇಷ್ಟು ಭದ್ರವಾಗಿರ್ತಕ್ಕಂಥ ಸುಮಾರು 500-600 ವರ್ಷಗಳು ಆದರೂ ಸಹಿತ ಇವು ಭದ್ರವಾಗಿ ಇವತ್ತಿಗೂ ಉಳಿದುಕೊಂಡಿದ್ದಾವೆ. ಹಾಗಾದ್ರೆ ಇವೆಲ್ಲಗಳ ಸುಮಾರು ಎಷ್ಟು ದೇವಾಲಯಗಳನ್ನ ನೀವು ನಮ್ಮ ಮುಧೋಳದಲ್ಲಿ ಇಂಥವುಗಳನ್ನ ನೋಡ್ಬೋದು ಸರ್?
ಸರ್, ಇದು ಕರಿಕಲ್ಲಿನಿಂದ ಒಂದೇ ಗಚ್ಚಿನಿಂದ ಮಾಡಿದಂಥ ದೇವಾಲಯಗಳು.
ಹಾ ಹ್ಮ್
ಅದೇ ರೀತಿಯಾಗಿ ಈ ಮುಧೋಳದಲ್ಲಿ ಒಂದು ಐದಾರು ಒಂದು 10 ದೇವಾಲಯಗಳು ಇಲ್ಲಿವೆ.
ಹಾ ಹಾ
ಅದರಲ್ಲಿ
ರಾಮ ಮಂದಿರವು.
ರಾಮ ಮಂದಿರ, ವೆಂಕಟೇಶ ದೇವಾಲಯ, ಸಿದ್ದರಾಮೇಶ್ವರ ದೇವಾಲಯ, ಅಲ್ಲದೆ ಈ ಮಹಾಲಿಂಗೇಶ್ವರ ದೇವಾಲಯ, ಅಂಬಾಬಾಯಿ ದೇವಾಲಯ, ಇವೆಲ್ಲವೂ ಮಹಾರಾಜರು ಮಾಡಿದಂಥ ದೇವಾಲಯಗಳು.
ಹಾ ಹಾ ಸರ್. ಹಾ ಹಾ ಹಾ
ಇದು ಕರಿಕಲ್ಲಿನಿಂದ ಅಗದಿ ಅಲ್ಲೇ ಎಂಬ ಗಚ್ಚನ್ನು ತಯಾರು ಮಾಡಿ ಆವಾಗಿನ ಕಾಲದಲ್ಲಿ ಸುಮಾರು 500 ವರ್ಷಗಳ ಹಿಂದೆ ಕಟ್ಟಿದಂಥ ಈ ದೇವಾಲಯ ಭದ್ರವಾಗಿದೆ.
okay sir, thank you sir. ಸಾಕ್ಷಾತ್ ಶ್ರೀರಾಮ ಈ ಭೂಮಿಯ ಮೇಲೆ ಅವತರಿಸಿದ್ದಾನೆ ಎಂಬುದಕ್ಕೆ ಒಂದು ಸಾಕ್ಷಿ ನಮ್ಮ ಮುಧೋಳದ ಮಧ್ಯಭಾಗದಲ್ಲಿರ್ತಕ್ಕಂಥ ಒಂದು ಮಂದಿರ ರಾಮ ಮಂದಿರ. ಹಾಗಾದ್ರೆ ಈ ರಾಮ ಮಂದಿರದಲ್ಲಿ ನಾವು ನಿಂತು ಸಾಕ್ಷಾತ್ ಶಿವನನ್ನು ಕೂಡ ದರ್ಶನವನ್ನ ಮಾಡಬಹುದು. ನಾನು ಅದೇ ಹೇಳಿದೆ, ಈ ಮಂದಿರ ಇದು ತ್ರಿವಳಿ ದೇವತೆಗಳ ಒಂದು ಸಂಗಮ ಅಂತ ಹೇಳ್ತಾ ಇದೀವಿ. ಒಂದು ಭಾಗದಲ್ಲಿ ನೋಡಿದಾಗ ಸಾಕ್ಷಾತ್ ಶಿವ, ಒಂದು ಭಾಗದಲ್ಲಿ ನೋಡಿದಾಗ ಸಾಕ್ಷಾತ್ ವಿಷ್ಣು, ಒಂದು ಭಾಗದಲ್ಲಿ ನೋಡಿದಾಗ ಹರಿಯನ್ನ ನಾವು ಕಾಣಬಹುದು. ನಿಮ್ಗೆ ಈಗ ಒಂದು ನಾನು ಈ ಒಂದು ಶ್ರೀರಾಮನ ಭಕ್ತನಾಗಿರ್ತಕ್ಕಂಥ ಹನುಮ, ಈ ಹನುಮನ ಒಂದು ಭಾಗದಲ್ಲಿ ನಾವು ಅವನ ಹಿಂದೆ ನೋಡಿದಾಗ ಇಲ್ಲಿ ಸಾಕ್ಷಾತ್ ಶಿವಲಿಂಗವನ್ನ ನಾವು ನೋಡಬಹುದು. ನಿಮ್ಮ ಜೂಮ್ ಮಾಡಿ ತೋರಿಸ್ತಾ ಇದ್ರೆ ಸರ್, ಅಲ್ಲಿ ಸರ್ ನೀವು ನೋಡಬಹುದು. ಈ ಒಂದು ಪೂರ ಹೋಗ್ರಿ, ಈ ಇದರಿಂದ ತಗೊಂಡೋಗ್ರಿ, ಅಲ್ಲಿ ಅವನ ಎದುರುಗಡೆ ಇರ್ತಕ್ಕಂಥ ಶಿವಲಿಂಗವನ್ನ ಹಾಗೆ ಸರ್ ಸರ್ ಪೂರ ಅಲ್ಲಿ ಅಲ್ಲಿ ಜೂಮ್ ಜೂಮ್ ಔಟ್ ಮಾಡ್ಕೊರಿ ಸರ್ ಸ್ವಲ್ಪ.
ಜೂಮ್ ಹಾಕ್ರಿ ಒಂದ್ ಸೆಕೆಂಡ್ ಅಷ್ಟೇ ಇಡ್ರಿ.
ಹಾ, ನೀವು ನೋಡಬಹುದು ಎದುರು ಭಾಗದಲ್ಲಿ ಇರ್ತಕ್ಕಂಥ, ಅಂದ್ರೆ ರಾಮ ಮಂದಿರದ ಎದುರು ಭಾಗದಲ್ಲಿ ಇರ್ತಕ್ಕಂಥ ಮಂದಿರದಲ್ಲಿ ನಾವು ಈ ಕಿಂಡಕಿಯ ಮುಖಾಂತರವಾಗಿ ನೋಡಿದಾಗ ಅಲ್ಲಿ ಸಾಕ್ಷಾತ್ ಶಿವಲಿಂಗ ದರ್ಶನವಾಗ್ತಾ ಇದೆ. ನೀವು ನೋಡಬಹುದು ಶಿವನ ದರ್ಶನ ಈಗ ಕಾಣ್ಬೋದು. ಹಾ, ಇದು ವಿಚಿತ್ರ ಹಾಗೂ ವಿಸ್ಮಯಗಳ. ಸರ್ ನಮಸ್ಕಾರ, ತಮ್ಮೆಲ್ಲರಿಗೂ ಕೂಡ ನಮಗೆ U24 ವಾಹಿನಿಗೆ ತುಂಬ ಹೃದಯದ ಸ್ವಾಗತ ಸರ್. ಸರ್, ಹಾಗೆ ನೀವು ಈ ನಿಮ್ಮ ಊರಲ್ಲಿ ಅಂದ್ರೆ ಮುಧೋಳದಲ್ಲಿ ಇರುವಂತಹ ಅದ್ಭುತ ದೇವಸ್ಥಾನಗಳಲ್ಲಿ ಈ ರಾಮ ಮಂದಿರವು ಒಂದು ಅನ್ನೋದನ್ನ ನಮಗೆ ಈ ವಿಸ್ಮಯ ಮುಖಾಂತರವಾಗಿ ಗೊತ್ತಾಗ್ತಾ ಇದೆ. ಹಾಗಾದ್ರೆ ಈ ಒಂದು ದೇವಸ್ಥಾನದ ಬಗ್ಗೆ ತಾವೇನ್ ಹೇಳಿಕ್ಕೆ ಇಷ್ಟಪಡ್ತೀರಿ ಸರ್? ತಮ್ಮ ಹೆಸರು ಹೇಳ್ರಿ.
ಹೆಸರು ಹೇಳಿ ಸರ್. ನಿತಿನ್ ಕುಮಾರ್ ಮಾನೇರಿ.
ಹಾ ಸರ್, ಹೇಳಿ ಸರ್. ಮಾಣಿ ಸರ್, ತಾವೇನ್ ಹೇಳಿಕ್ಕೆ ಇಷ್ಟಪಡ್ತೀರಿ ಸರ್?
ಈ ರಾಮ ಮಂದಿರ ಒಂದು ಸುಮಾರು ಒಂದು 15 ವರ್ಷದಿಂದ ಈ ರಾಮ ಮಂದಿರದ ಪ್ರತಿ ವರ್ಷನ ನಾವು ಮಾಡ್ಕೋತ ಬಂದಿದ್ದೀವಿ.
ಸರಿ ಸರ್.
ಅದ್ರಾಗ ನಮ್ಗಿಂತ ಮುಂಚೆ ಅಂದ್ರ ಅಪ್ಪಿ ಮಾನಿಂಗೇಶ್ವರ ಮಠ ಅಣ್ಣವರು, ಆಮೇಲೆ ನಮ್ಮ ಸಂಜು ಘೋರ್ಪಡೆ ಅವ್ರು ಮಾಡ್ತಿದ್ರು.
ಹ್ಮ್ ಹ್ಮ್
ನಾವು ಇತ್ತೀಚೆಗೆ ನಾವೇನೈತಿ ಒಂದು 6-7 ವರ್ಷದಿಂದ ಏನೈತಿ ನಮ್ಮೆಲ್ಲಾ ಸದಸ್ಯರು ಅಂದ್ರ ಆನಂದ್ ನಿಂಬಾಳ್ಕರ, ಕುಮಾರ ಪಂಚಕಟ್ಟಿ ಮಠ, ಮಾಂತೇಶ್ ಕಿರಿಗಿ, ರಾಹುಲ್ ಜಾಧವ, ಸಂದೀಪ್ ಕಲಾಲ, ಆಮೇಲೆ ರಾಘವ್ ಕಲಾಲ, ಹಿಂಗೆಲ್ಲ ಒಂದು ಯುವಕರ ಒಂದು ಬಳಗ ಐತ್ರಿ.
ಹಾ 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 ಹೌದು ಸರ್,
ಇಲ್ಲ ಒಂದು 50ಕ್ಕಿಂತ ಹೆಚ್ಚು ಜನ ಯುವಕರು ಅದಾರ್ರಿ.
ಒಳ್ಳೇದು ಸರ್.
ಇವರೆಲ್ಲ ಒಂದು ಜನರು ಒಂದು ವಾರಕ್ಕಿಂತ ಮುಂಚೆ ನಾವೆಲ್ಲ ಸೇರಿ ಪ್ಲಾನ್ ಮಾಡ್ತೀವಿ ಯಾವ ರೀತಿಯಾಗಿ ಈ ಸಲ ಮಾಡೋಣಪ್ಪ.
ಹ್ಮ್
ಮತ್ತು ಈ ಜಾತ್ರೆ ನಡಿಬೇಕಂದ್ರೆ ಯಾರ ಕಡೆನೂ ಯಾರು ಒಂದು 10 ರೂಪಾಯಿ ಕೇಳಂಗಿಲ್ಲ.
ಸರಿ ಸರ್.
ಈ ಜಾತ್ರೆ ಹೆಂಗಾಗ್ತೈತೆ ಅಂದ್ರೆ ಪ್ರತಿಯೊಂದು ಅಂಗಡಿಕಾರರು ಮುಧೋಳದಾಗ ಯಾರು ಅದಾರಲ್ರಿ ಸ್ವತಃ ಹೇಳ್ತಾರ, ಈಗ ನಾವು ಏನು ಜಾತ್ರೆಗೆ ಅನ್ನಪ್ರಸಾದ ವ್ಯವಸ್ಥೆ ಮಾಡ್ಬೇಕು ಮಾಡೀವಿ, ಎಲ್ಲ ನಾವು ಒಂದು ಅಕ್ಕಿ ಕಟ್ಟ ಬರೀರಿ, ನಮ್ದು ರವಾ ಬರೀರಿ, ಮತ್ತು ನಮ್ದು ಶಿರಾ ಮಾಡ್ತೇನೆ ನಮ್ದು ತುಪ್ಪ ಬರೀರಿ.
ಹೌದು. ಹಾಂ ಹ್ಮ್ ಸರಿ. ಹಾಂ ಸರಿ ಸರ್, ಸರಿ.
ಹಿಂಗೆ ಎಲ್ಲಾರು ಏನೈತಿ ತನಗೆ ತಿಳಿದಂಗೆ ಯಾರು ರೊಕ್ಕ ಕೊಡಂಗಿಲ್ಲ, ಏನನ್ನ ಬೇಕಾದನ್ನ ವ್ಯವಸ್ಥೆ ಮಾಡ್ತಾರೆ. ಮತ್ತು ಅಡಿಗೆ ಭಟ್ರದ ಖರ್ಚು ಹೆಂಗಂತ ಕೇಳ್ತೀರಿ ನೀವು, ಅವ್ರ ಸಕ್ರಿ ರವಾ ತೊಗೊಳಂಗಿಲ್ಲ.
ಹಾಂ ಹಾಂ ಸರಿ ಸರ್, ಸರಿ ಸರ್, ಕರೆಕ್ಟ್ ಸರ್.
ಅವ್ರದ್ದು ಹೆಂಗಂದ್ರೆ ರೀ, ಒಬ್ರು ಹೇಳ್ತಾರ ನಾ ಅಡಿಗೆ ಭಟ್ರ ನಾವು ವ್ಯವಸ್ಥೆ ಏನಂತ ನಾವು ಖರ್ಚು ಮಾಡ್ಬಿಡ್ತೀವಿ.
ಹಾಂ ಹಾಂ ಸರಿ ಸರ್.
ಈ ರೀತಿಯಾಗಿ ಇಲ್ಲಿ ತನ ಏನ್ ನಡೆದೈತಿ ಇದು ರೊಕ್ಕದಿಂದ ಏನು ಜಾತ್ರೆ ನಡೆದಿಲ್ಲ, ಭಕ್ತಿಯಿಂದ ಜಾತ್ರೆ ನಡೆದೈತೆ ಅಂತ ಹೇಳಕ್.
ಹ್ಮ್ ಬಹಳ ಅದ್ಭುತವಾಗಿರ್ತಕ್ಕಂಥ ಮಾತ.
ಪ್ರತಿಯೊಂದು ಜಾತ್ರೆಯನ್ನು ಮಾಡಬೇಕಾದ್ರೆ ಲಕ್ಷಾಂತರ ರೂಪಾಯಿ ಖರ್ಚಾಗ್ತದೆ. ಬಟ್ ಈ ಜಾತ್ರೆಯನ್ನ ಮಾಡಬೇಕಾದ್ರೆ ದುಡ್ಡಿಗಿಂತ ಭಕ್ತಿ ಬಹಳಷ್ಟು ಮುಖ್ಯ ಅನ್ನುವಂತ ಮಾತನ್ನ ಹೇಳಿದ್ರು. ಇಲ್ಲಿ ಇರ್ತಕ್ಕಂಥ ಎಲ್ಲ ಸ್ಥಳೀಯರು ಕೂಡ ಮತ್ತು ಯುವಕರ ಒಂದು ಯೂತ್ ಏನಿದೆ ಅವರೆಲ್ಲರ ಸಹಾಯ ಸಹಕಾರದೊಂದಿಗೆ.
ಶ್ರೀರಾಮ್ ಸೇನಾ ನೇತೃತ್ವದಲ್ಲಿ, ತದನಂತರ ಬಜರಂಗ ದಳ ವಿಶ್ವ ಹಿಂದೂ ಪರಿಷತ್ ನೇತೃತ್ವದಲ್ಲಿ ನಾವೆಲ್ಲ ಯುವಕರು ಕೂಡಿಸಿ ಅಗದಿ ವಿಜೃಂಭಣೆಯಿಂದ ಮಾಡ್ಕೋತಾ ಬಂದ್ವಿ ಇಲ್ಲಿಯವರೆಗೆ. ಇದರ ಭಕ್ತರದ ಅಪಾರ ಕೊಡುಗೆ ಇದೆ. ಅದನ್ನು ಎಷ್ಟು ಹೇಳಿದ್ರು ಕಡಿಮೆನೆ. ಅದೆಲ್ಲ ನಡೆಸಿಕೊಡೋ ಶ್ರೀರಾಮ್ ಒಂದು ಅಳಿಲು ಸೇವೆ ಇದೆ.
ಶ್ರೀರಾಮ್. ಅಳೆಯಲು ಸೇವೆ.
ಸಂಜಯ್ ಘೋರ್ಪಡೆ ರೀ.
ಸರ್, ಸಂಜಯ್ ಘೋರ್ಪಡೆ ಅವರೇ, ಇವತ್ತು ನಿಮಗೆ ಹುಷಾರಿಲ್ಲ ಅಂತಂದ್ರಿ, ಮತ್ತೆ ಹುಷಾರಿಲ್ಲ ಅಂದ್ರೂ ಕೂಡ ಇವತ್ತು ನಿಮ್ಮನ್ನ ದೇವರು ಇಲ್ಲಿ ಕರೆಸ್ಕೊಂಡಿದ್ದಾನೆ ಅನ್ನುವಂಥ ಭಾವನೆ ನನಗೆ ಅನ್ಸಾಕತೈತಿ. ಇದ್ರ ಬಗ್ಗೆ ನೀವೇನು ಹೇಳ್ತೀರಿ ಸರ್?
ಏನ್ರಿ, ಬೆಳಗಿಂದ ಮುಂಜಾನೆ ಬೆಳಗ್ಗೆ 6 ಗಂಟೆಗೆ ಎದ್ದು ಎಲ್ಲ ರೇಷನ್ ಗೀಷನ್ ಎಲ್ಲ ಓಡಾಡಿ ಮಾಡಿ ಅಡಿಗೆ ಮಾಡೋದೆಲ್ಲ ಓಡಾಡಿದ್ವಿ ರೀ.
ಹಾ ಸರ್.
ಮತ್ತು ನಿಮ್ಮ ಮಧ್ಯಾಹ್ನದಾಗ ಸ್ವಲ್ಪ ಯಾಕೋ ಚಕ್ರ ಬಂದಂಗೆ ಆತ್ರಿ. ಒಂದು ತಾಸು ಅಡ್ಮಿಂಟ್ ಆಗಿ ಸಲೈನ್ ಹಚ್ಕೊಂಡು ಮಾತ್ರ ಇಲ್ಲೆಲ್ಲ ಇವು ಮತ್ತು ಮತ್ತೊಂದು ಎಲ್ಲ ಇವು ವಸ್ತುಗಳು ತೊಗೊಂಡು ವಾಪಸ್ ಅವ್ರು ಮುಟ್ಟಿಸ್ಬೇಕಲ್ಲ ರೀ.
ಹಾಂ ಹಾಂ ಸರ್.
ಈಗ ಬಾಂಡೆ ಆಗಲಿ ಏನಾಗಲ್ಲ ರೀ, ಮತ್ತೆ ಮುಟ್ಸೋಕೆ ಸಲೇ ಬಂದೀವಿ ರೀ ಮತ್ತೆ.
ಹೌದು ಸರ್. ಸರಿ ಸರ್. ಇವಾಗ ನೀವು ಈ ಜಾತ್ರೆಯಲ್ಲಿ ಪಾಲ್ಗೊಂಡಿದ್ದೀರಿ, ಮತ್ತೆ ನೀವು ಇಷ್ಟೆಲ್ಲ ಆರಾಮಿಲ್ಲ ಅಂದ್ರೂ ಬಂದಿರಿ ಅಂದ್ರೆ ನಿಮಗೆ ಆ ದೇವರು ಖಂಡಿತವಾಗಿ ಆರಾಮ್ ಮಾಡಿದಾನ ಅಂತ ಫೀಲ್ ನಿಮ್ಮ ಮುಖದೊಳಗೆ ನಿಮಗೆ ಆರಾಮಿಲ್ಲ ಅನ್ನುವಂಥ ಭಾವನೆನೇ ನಮಗೆ ಅನಿಸ್ತಾ ಇಲ್ಲ ಅನ್ನೋದನ್ನ ಇದು ಶ್ರೀರಾಮನ ಚಮತ್ಕಾರ ಅನ್ನೋದನ್ನ ತೋರಿಸ್ಲಿಕ್ಕೆ ಹೆಮ್ಮೆ ಅನಿಸ್ತಾ ಇದೆ. ಸರ್, ನೀವೇನ್ ಹೇಳ್ತೀರಿ ಸರ್? ಹೌದಂತೀರಿ ಸರ್?
ಜೈ ಶ್ರೀರಾಮ್,
ಜೋರಾಗಿ ಹೇಳ್ರಿ.
ಜೈ ಶ್ರೀರಾಮ್, ಜೈ.